ಕೆಲವರಿಗೆ ಪೊಲೀಸರ ಭಯಾನೇ ಇರಲ್ಲ. ತನ್ನದೇ ಆದ ಒಂದಿಷ್ಟು ಗ್ಯಾಂಗ್ಗಳನ್ನು ಕಟ್ಟಿಕೊಳ್ತಾರೆ, ಗ್ಯಾಂಗ್ಸ್ಟರ್ಗಳಾಗ್ತಾರೆ. ಇವರಿಗೆ ಯಾರ ಮೇಲೆ ಯಾಕೆ, ತಮ್ಮ ಜೀವದ ಮೇಲೆ ಕೂಡ ಭಯ ಇರಲ್ಲ. ಇವರ ಮೇಲೆ ಇರೋ ಕೇಸ್ಗಳಿಗೆ ಲೆಕ್ಕನೇ ಇರಲ್ಲ. ಅದೆಷ್ಟೋ ಜನರ ನೆತ್ತರನ್ನು ಹರಿಸ್ತಾರೋ, ಅದೆಷ್ಟೋ ಕ್ರಿಮಿನಲ್ ಕೇಸ್ಗಳಲ್ಲಿ ಭಾಗಿಯಾಗಿರ್ತಾರೋ ಅದಕ್ಕೆ ಲೆಕ್ಕ ಇಲ್ಲ. ಹಾಗೆ ಈಗ ಜಾರ್ಖಂಡ್ನಲ್ಲಿ ಪೊಲೀಸರು ಗ್ಯಾಂಗ್ಸ್ಟರ್ ಒಬ್ಬನ ಹೆಣವನ್ನು ಬೀಳಿಸಿದ್ದಾರೆ. ಈತನ ಮೇಲೆ ಇರೋ ಕೇಸ್ಗಳ ಲೆಕ್ಕವನ್ನು ಕೇಳಿದ್ರೆ ನಿಮ್ಮ ತಲೆ ತಿರುಗುತ್ತೆ. ಹಾಗಿದ್ರೆ ಯಾರು ಈ ಗ್ಯಾಂಗ್ಸ್ಟಾರ್? ಈತನ ಹಿನ್ನೆಲೆ ಏನು? ಇವನ ಮೇಲೆ ಎಷ್ಟು ಕೇಸ್ಗಳಿವೆ? ಇವನನ್ನ ಎನ್ಕೌಂಟರ್ ಯಾಕೆ ಮಾಡಿದ್ದು? ಇದು ಯಾಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅಮನ್ ಸಾಹು ಈತ ಒಬ್ಬ ದೊಡ್ಡ ಗ್ಯಾಂಗ್ಸ್ಟಾರ್. ಇವನು ಅಂತಿಂತ ಕ್ರಿಮಿನಲ್ ಅಲ್ಲವೇ ಅಲ್ಲ, notorious criminal. ಮೊದಲು ಇವನ ಹೆಣ ಹೇಗೆ ಬಿತ್ತು ಅಂತ ಹೇಳ್ತೀನಿ, ಆಮೇಲೆ ಇವನು ಯಾರು ಅನ್ನೋದನ್ನ ಹೇಳ್ತೀನಿ. ಮಂಗಳವಾರ ಬೆಳಗ್ಗೆ ಜಾರ್ಖಂಡ್ನ ಪಲಾಮು ಜಿಲ್ಲೆಯಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಈತನ ಹೆಣ ಬಿದ್ದಿದೆ. ಗ್ಯಾಂಗ್ಸ್ಟರ್ ಅಮನ್ ಸಾಹುನನ್ನ ಛತ್ತೀಸ್ಗಢದ ರಾಯ್ಪುರ ಜೈಲಿನಿಂದ ರಾಂಚಿಗೆ ಶಿಫ್ಟ್ ಮಾಡಲಾಗ್ತಾ ಇತ್ತು. ಈ ವೇಳೆ ಅಮನ್ ಸಾಹು ಕಡೆಯ ಗ್ಯಾಂಗ್ ಪೊಲೀಸ್ ಗಾಡಿಯನ್ನ ರಾಮಗಢ ಪೊಲೀಸ್ ಠಾಣಾ ಪ್ರದೇಶದ ಅಂದೇರಿಯಾ ಟೋಲಾ ಬಳಿ ಅಡ್ಡಗಟ್ಟಿದೆ. ಅಮನ್ನನ್ನ ಪೊಲೀಸರಿಂದ ಬಿಡಿಸೋಕೆ ಪೊಲೀಸ್ ಗಾಡಿ ಮೇಲೆ ಆ ಗ್ಯಾಂಗ್ ಅಟ್ಯಾಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಾಹು ಗ್ಯಾಂಗ್ ಪೊಲೀಸರ ಮೇಲೆ ಗುಂಡಿನ ದಾಳಿಯನ್ನು ಕೂಡ ನಡೆಸಿದ್ದಾರೆ. ಆಗ ಎರಡೂ ಕಡೆಯಿಂದ ದಾಳಿ ಪ್ರತಿ ದಾಳಿ ನಡೆದಿದೆ. ಪೊಲೀಸರು ಕೂಡ ಆತ್ಮರಕ್ಷಣೆಗೋಸ್ಕರ, ತಮ್ಮ ರಕ್ಷಣೆಗೋಸ್ಕರ ಅಟ್ಯಾಕ್ ಮಾಡಿದ್ದಾರೆ. ಈ ವೇಳೆ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದ ಅಮನ್ ಮೇಲೆ ಪೊಲೀಸರು ಗುಂಡಿನ ದಾಳಿಯನ್ನ ನಡೆಸಿದ್ದು, ಅಮನ್ ಸಾಹು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಅಲ್ಲದೆ ಈ ದಾಳಿಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಗಾಯಗೊಂಡಿದ್ದು ಚಿಕಿತ್ಸೆ ಪಡಿತಾ ಇದ್ದಾರೆ. ಅಮನ್ ಸಾಹು ಯಾರು? ಈ ಅಮನ್ ಸಾಹು ಕೊಲೆ ಮತ್ತು ಸುಲಿಗೆ ಸೇರಿದಂತೆ 150ಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನೊಂದಿಗೆ ಸಂಪರ್ಕ ಕೂಡ ಹೊಂದಿದ್ದಾನೆ ಅನ್ನೋ ಶಂಕೆ ಕೂಡ ವ್ಯಕ್ತವಾಗ್ತಿದೆ. ಸಾಹುಗೆ ಈ ಹಿಂದೆ ರಾಮಗಢದಲ್ಲಿ ನಡೆದ ಕ್ರಿಮಿನಲ್ ಪ್ರಕರಣವೊಂದರಲ್ಲಿ ನ್ಯಾಯಾಲಯವು 6 ವರ್ಷ ಮತ್ತು ಲಾತೇಹರ್ನಲ್ಲಿ ನಡೆದ ಪ್ರಕರಣವೊಂದರಲ್ಲಿ 3 ವರ್ಷ ಶಿಕ್ಷೆಯನ್ನು ವಿಧಿಸಿತ್ತು. ನೋಡೋಕೆ ನಾಯಿಗೆ ಹೊಡೆಯೋ ಕೋಲಿನ ತರ ಇದ್ರೂ ಇವನ ಕ್ರಿಮಿನಲ್ ಚಟುವಟಿಕೆ ಮಾತ್ರ ಇಡೀ ಜಾರ್ಖಂಡನ್ನೇ ಬೆಚ್ಚಿ ಬೀಳಿಸ್ತಾ ಇತ್ತು. ಅಲ್ಲದೆ ಜೈಲಿನಲ್ಲೇ ಕುತ್ಕೊಂಡು ಸಾಕಷ್ಟು ಅಪರಾಧಗಳನ್ನ ನಡೆಸಿದ್ದಾನೆ. ಜೈಲಿನಿಂದಲೇ ತನ್ನ ಹುಡುಗರ ಮೂಲಕ ಸಾಕಷ್ಟು ಕ್ರಿಮಿನಲ್ ಕೇಸ್ಗಳನ್ನ ಮಾಡಿಸಿದ್ದಾನೆ. ಜೈಲಿನಿಂದ ಜೈಲಿಗೆ ಶಿಫ್ಟ್ ಮಾಡೋದನ್ನ ಕಾಯ್ತಾ ಇದ್ದ ಈತನ ಹುಡುಗರು ಅಮನ್ ಸಾಹುವನ್ನ ಬಿಡಿಸೋಕೆ ಅಟ್ಯಾಕ್ ಮಾಡಿದ್ದಾರೆ. ಆದ್ರೆ ಇದರಿಂದ ಅಮನ್ ಜೀವವೇ ಹೋಗಿದೆ. ಪೊಲೀಸರು ಇಲ್ಲಿ ಸ್ವಲ್ಪವೇ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರೂ ಅಮನ್ ಇಷ್ಟೊತ್ತಿಗೆ ಎಸ್ಕೇಪ್ ಆಗಿ ಮತ್ತಷ್ಟು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದ. ಜಾರ್ಖಂಡ್ ಎಲೆಕ್ಷನ್ ನಿಲ್ಲೋಕೆ ಕೂಡ ಟ್ರೈ ಮಾಡಿದ್ದ ಅಮನ್. ಇನ್ನು ಈ ಅಮನ್ ಸಾಹು ಜಾರ್ಖಂಡ್ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಬಯಸಿದ್ದ. ಹಜೇರಿಬಾಗ್ ಜಿಲ್ಲೆಯ ಬರ್ಗಾಂವ್ ವಿಧಾನಸಭಾ ಸ್ಥಾನದಿಂದ ಸ್ಪರ್ಧಿಸಲು ಅವಕಾಶ ನೀಡುವಂತೆ ಸಾಹು ಜಾರ್ಖಂಡ್ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದ. ಜಾರ್ಖಂಡ್ಗೆ ಹಿಂತಿರುಗಿ ವರ್ಗಾಯಿಸುವಂತೆ ಕೋರಿ ಸಾಹು ಛತ್ತೀಸ್ಗಢ ಹೈಕೋರ್ಟ್ನಲ್ಲೂ ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಿದ್ದ. ಆದರೆ ಎರಡೂ ಅರ್ಜಿಗಳನ್ನ ಆಯಾ ಹೈಕೋರ್ಟ್ಗಳು ತಿರಸ್ಕರಿಸಿದ್ವು. ಜೈಲಿನಲ್ಲೇ ಕೊಳೆಯುತ್ತಿದ್ದ ಅಮನ್ ಹೊರಗೆ ಬರೋಕೆ ಬಹಳ ಟ್ರೈ ಮಾಡ್ತಾ ಇದ್ದ. ಬಟ್ ಆದ್ರೆ ತಾನೊಂದು ಬಗೆದ್ರೆ ದೈವವೊಂದು ಬಗೆದಂತೆ ಎನ್ಕೌಂಟರ್ನಲ್ಲಿ ಅಮನ್ ಸಾಹು ಹೆಣ ಬಿದ್ದಿದೆ. ಇದರಿಂದ ಅದೆಷ್ಟೋ ಜನ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು, ಅಪರಾಧ ಮಾಡಿದವರಿಗೆ ಯಾವತ್ತೂ ಶಿಕ್ಷೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದು. ನಮಸ್ಕಾರ.